ಭಾರತೀಯ ಜನತಾ ಪಕ್ಷ ಬಳ್ಳಾರಿ ನಗರ ಘಟಕದಿಂದ ಸೇವಾ ಪಾಕ್ಷಿಕ ಹಾಗೂ ಪ್ರಧಾನಿ narendra modi ಅವರ ಹುಟ್ಟುಹಬ್ಬದ ಅಂಗವಾಗಿ ಮೋದಿಯವರ ನಡೆ ಯುವಕರ ಕಡೆ ಎಂಬ ಘೋಷವಾಕ್ಯದೊಂದಿಗೆ ನಿನ್ನೆ ನಮೋ ಮ್ಯಾರಥಾನ್ ಓಟ ಆಯೋಜಿಸಲಾಗಿತ್ತು. ಬಿಜೆಪಿ ಜಿಲ್ಲಾಧ್ಯಕ್ಷ ಅನಿಲ್ ನಾಯ್ಡು, ಮಾಜಿ ಶಾಸಕ ಸೋಮಶೇಖರ ರೆಡ್ಡಿ, ನಗರಾಧ್ಯಕ್ಷ ವೆಂಕಟರಮಣ, ರೈತ ಮೋರ್ಚಾ ರಾಜ್ಯ ಉಪಾಧ್ಯಕ್ಷ ಗುರುಲಿಂಗನಗೌಡ, ಪಾಲಿಕೆ ಸದಸ್ಯರು ಸೇರಿದಂತೆ ಸ್ಥಳೀಯ ಮುಖಂಡರು ಪಾಲ್ಗೊಂಡಿದ್ದರು. ನಗರದ ದುರ್ಗಮ್ಮ ದೇವಸ್ಥಾನದಿಂದ ಆರಂಭವಾದ ಐದು ಕಿಲೋ ಮೀಟರ್ನ ಮ್ಯಾರಥಾನ್ ಮೋತಿ ಸರ್ಕಲ್ ಬಳಿ ಅಂತ್ಯಗೊಂಡಿತು.
ಮಾಡಿದ್ದಾರೆ. ಆ ಸಂಘ
ದೂರದರ್ಶನದೊಂದಿಗೆ ಅನಿಲ್ ನಾಯ್ಡು, ನಶೆ ಮುಕ್ತ ಭಾರತಕ್ಕೆ ಪ್ರಧಾನಿ narendra modi ಕರೆ ನೀಡಿದ್ದು, ಯುವಜನತೆ ದುಶ್ಚಟಕ್ಕೆ ಬಲಿಯಾಗದೆ ಸಶಕ್ತ ಭಾರತ ನಿರ್ಮಾಣಕ್ಕೆ ಕೈಜೋಡಿಸಬೇಕು ಎಂದರು.
ಜಿಲ್ಲೆಯಲ್ಲಿ ಎಲ್ಲ ನಶಾ ಮುಕ್ತ ಗಾಂಜಾ, ಪಾನ್ ಪರಾಗು ಇತ್ಯಾದಿ ಇತ್ಯಾದಿ ನಶಾ ಮುಕ್ತ ದ್ರವ್ಯಗಳು ಏನಿದಾವೆ ಅವನ್ನೆಲ್ಲವನ್ನ ಬಿಡಬೇಕು ಅಂತಂತ ಹೇಳಿ ಮೋದಿ ಅವರು, ಪ್ರಧಾನಮಂತ್ರಿಗಳು ಕರೆಯನ್ನ ಕೊಟ್ಟಿದ್ದಾರೆ.
ಸೋಮಶೇಖರ ರೆಡ್ಡಿ, ಪ್ರಧಾನಿ narendra modi ಅವರ ಜನ್ಮದಿನದ ಅಂಗವಾಗಿ ಅಕ್ಟೋಬರ್ ಎರಡರವರೆಗೆ ವಿವಿಧ ರೀತಿಯ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿದೆ. ದೇಶವನ್ನು ಅಭಿವೃದ್ಧಿಯತ್ತ ಮುನ್ನಡೆಸುವಲ್ಲಿ ಯುವಜನತೆಯ ಮಹತ್ವ ತಿಳಿಸಿಕೊಡಲಾಗುತ್ತಿದ್ದು, ಯುವ ಪೀಳಿಗೆಗೆ ದೇಶವನ್ನು ಮುನ್ನಡೆಸುವಂತೆ ಹೇಳಿದರು.
ಸಲುವಾಗಿ ಐದು ಕಿಲೋಮೀಟರ್ ಇಲ್ಲಿದ್ದ ನಾವು ರನ್ ಮಾಡ್ತಾ ಇದ್ದೀವಿ. ಹಂಗಾಗಿ ಈ ಎಲ್ಲ ಯುವಕರೆಲ್ಲ, ಯುವತಿಯರು, ಯುವಕರು, ವಿದ್ಯಾರ್ಥಿಗಳು, ವಿದ್ಯಾರ್ಥಿನಿಯರೆಲ್ಲರೂ ಬಂದಿದ್ದಾರೆ. ವಿದ್ಯಾರ್ಥಿಗಳು ನಶಮುಕ್ತ ಆಗ್ಬೇಕು.
ಆಗುತ್ತೆ. ಅವರಲ್ಲಿ ಇಂಥ ಒಂದು
ಪ್ರಾಂಶುಪಾಲರಾದ ವೀರೇಶ್, ಯುವಕರು ಕ್ರೀಡಾ ಚಟುವಟಿಕೆಗಳಲ್ಲಿ ಹೆಚ್ಚು ಪಾಲ್ಗೊಳ್ಳಬೇಕು, ಮಾದಕ ವಸ್ತುಗಳಿಂದ ದೂರವಿರಬೇಕು, ದೇಶದ ಅಭಿವೃದ್ಧಿಗೆ ಕೈಜೋಡಿಸಬೇಕು ಎಂದರು.
ಅರಿವು ಅವ್ರಿಗೆ ಆಗ್ತಾ ಹೋಗುತ್ತೆ. ಸೊ ಇದರಿಂದ ಬೇರೆ ಮಕ್ಕಳು ಕೂಡ ಉತ್ತಮ ಅಂತ ಉತ್ತೇಜನಗೊಂಡ್ಬಿಟ್ಟು ಡ್ರಗ್ಸ್ ಇಂದ ಮುಕ್ತಿಗೊಂಡು ಸ್ವಲ್ಪ ಆರೋಗ್ಯದ ಕಡೆ ಗಮನ ಕೊಟ್ಬಿಟ್ಟು ಸದೃಢವಾಗಿಂತ ದೇಹ, ಸದೃಢವಾದಂತ ಬುದ್ಧಿ, ಸದೃಢವಾದಂತ ದೇಶದ ಕಡೆಗೆ ನಮ್ಮ ದೇಶ ಹೋಗ್ಬೇಕು ಅಂತ.